ಹಲೋ ಸ್ನೇಹಿತರೆ, ಮತ್ತೊಂದು ಹೊಸ ಅಪ್ಡೇಟ್ನಲ್ಲಿ ಎಲ್ಲರಿಗೂ ಸ್ವಾಗತ. ಕೇಂದ್ರ ನೌಕರರಿಗೆ ಸಿಹಿ ಸುದ್ದಿಯೊಂದಿಗೆ ಈ ಬಾರಿ 7ನೇ ವೇತನ ಆಯೋಗದ ಅಡಿಯಲ್ಲಿ ಬರುವ ಕೇಂದ್ರ ನೌಕರರ ತುಟ್ಟಿ ಭತ್ಯೆಯಲ್ಲಿ 3%ರಷ್ಟು ಹೆಚ್ಚಳವಾಗಲಿದೆ. ಮೂಲಗಳ ಪ್ರಕಾರ ಸೆಪ್ಟೆಂಬರ್ನಲ್ಲಿ ಈ ಹೆಚ್ಚಳವನ್ನು ಘೋಷಿಸಬಹುದು. ಸ್ನೇಹಿತರೆ, ಕೇಂದ್ರ ನೌಕರರಿಗೆ ತುಟ್ಟಿ ಭತ್ಯೆ ಹೆಚ್ಚಳವನ್ನು ಸೆಪ್ಟೆಂಬರ್ನಲ್ಲಿ ಪ್ರಕಟಿಸಬಹುದು. ಅದಕ್ಕೆ ಸಚಿವ ಸಂಪುಟ ಒಪ್ಪಿಗೆ ದೊರೆಯಲಿದೆ. ಇದಾದ ನಂತರವೇ ಪಿಂಚಣಿದಾರರು ಮತ್ತು ನೌಕರರಿಗೆ ಲಾಭ ಸಿಗಲಿದೆ. ಮೂಲಗಳನ್ನು ನಂಬುವುದಾದರೆ ಸೆಪ್ಟೆಂಬರ್ ದ್ವಿತೀಯಾರ್ಧದಲ್ಲಿ ಅದನ್ನು ಘೋಷಿಸಬಹುದು. ಯಾವಾಗ ಘೋಷಣೆ ಮಾಡಬಹುದು? ಕೇಂದ್ರ ಉದ್ಯೋಗಿಗಳಿಗೆ ತುಟ್ಟಿ ಭತ್ಯೆ ಹೆಚ್ಚಳವನ್ನು ಸೆಪ್ಟೆಂಬರ್ನಲ್ಲಿ ಪ್ರಕಟಿಸಬಹುದು. ಅದಕ್ಕೆ ಸಚಿವ ಸಂಪುಟದ ಒಪ್ಪಿಗೆ ದೊರೆಯಲಿದೆ. ಇದಾದ ನಂತರವೇ ಪಿಂಚಣಿದಾರರು ಮತ್ತು ನೌಕರರಿಗೆ ಲಾಭ ಸಿಗಲಿದೆ. ಮೂಲಗಳನ್ನು ನಂಬುವುದಾದರೆ ಸೆಪ್ಟೆಂಬರ್ ದ್ವಿತೀಯಾರ್ಧದಲ್ಲಿ ಅದನ್ನು ಘೋಷಿಸಬಹುದು. ಮೂಲಗಳನ್ನು ಸೆಪ್ಟೆಂಬರ್ 18 ಅಥವಾ 25ರಂದು ತುಟ್ಟಿಭತ್ಯೆಯಲ್ಲಿ 3% ಹೆಚ್ಚಳವನ್ನು ಕ್ಯಾಬಿನೆಟ್ ಅನುಮೋದಿಸಬಹುದು. ಆದರೆ ಇದುವರೆಗೂ ಸರ್ಕಾರದಿಂದ ಯಾವುದೇ ಕಾರ್ಯಸೂಚಿ ನೀಡಿಲ್ಲ. ತುಟ್ಟಿಭತ್ಯೆ ಎಷ್ಟು ಹೆಚ್ಚಾಗುತ್ತದೆ? ಸ್ನೇಹಿತರೆ, ಮಾಹಿತಿಯ ಪ್ರಕಾರ ತುಟ್ಟಿಭತ್ಯೆಯಲ್ಲಿ 3% ಹೆಚ್ಚಳವಾಗಲಿದ್ದು, ಇದು ಪ್ರಸ್ತುತ ದರವನ್ನು 50%ರಿಂದ 53%ಕ್ಕೆ ಹೆಚ್ಚಿಸಲಿದೆ. ಈ ಹೆಚ್ಚಳವು ಜುಲೈ 1, 2024ರಿಂದ ಜಾರಿಗೆ ಬರಲಿದೆ. ಜನವರಿ ಮತ್ತು ಜೂನ್ 2024ರ ನಡುವಿನ AICPI IW ಸೂಚ್ಯಂಕದ ಸಂಖ್ಯೆಗಳು ಜುಲೈ 2024ರಿಂದ ನೌಕರರ ತುಟ್ಟಿಭತ್ಯೆಯು 3%ರಷ್ಟು ಹೆಚ್ಚಾಗಲಿದೆ ಎಂದು ಸ್ಪಷ್ಟಪಡಿಸಿದೆ. ಜೂನ್ AICPI ಸೂಚ್ಯಂಕವು 1.5 ಅಂಕಗಳ ಜಿಗಿತ ಮೇ ತಿಂಗಳಲ್ಲಿ 139.9 ಅಂಶಗಳಷ್ಟು ಈಗ 141.4ಕ್ಕೆ ಏರಿಕೆಯಾಗಿದೆ. ಇದು ತುಟ್ಟಿಭತ್ಯೆಯು ಅಂಕವನ್ನು 53.36ಕ್ಕೆ ಹೆಚ್ಚಿಸಿದೆ. ಅಂದರೆ ಈ ಬಾರಿ ತುಟ್ಟಿಭತ್ಯೆ 3%ರಷ್ಟು ಹೆಚ್ಚಾಗಲಿದೆ. ಸ್ನೇಹಿತರೆ, ಪ್ರತಿ ತಿಂಗಳಲ್ಲಿ ಎಷ್ಟು ಹೆಚ್ಚಳವಾಗಲಿದೆ ಅಂದರೆ ತುಟ್ಟಿಭತ್ಯೆಯಲ್ಲಿನ ಈ ಹೆಚ್ಚಳವು ಕೇಂದ್ರ ನೌಕರರ ವೇತನದಲ್ಲಿ ಗಮನಾರ್ಹ ಹೆಚ್ಚಳಕ್ಕೆ ಕಾರಣವಾಗುತ್ತದೆ. ಉದಾಹರಣೆಗೆ, ಮೂಲ ವೇತನ 18,000 ಆಗಿರುವವರಿಗೆ ಅವರ ತುಟ್ಟಿಭತ್ಯೆಯಲ್ಲಿ 540 ಹೆಚ್ಚಳವಾಗುತ್ತದೆ. ಆದರೆ ಮೂಲ ವೇತನ 56,900 ಆಗಿರುವವರು 1,707 ಹೆಚ್ಚುವರಿ ತುಟ್ಟಿಭತ್ಯೆಯನ್ನು ಪಡೆಯುತ್ತಾರೆ. ಸ್ನೇಹಿತರೆ, ತುಟ್ಟಿಭತ್ಯೆ ಯಾವ ತಿಂಗಳಲ್ಲಿ ಎಷ್ಟು ಹೆಚ್ಚಾಗುತ್ತದೆ? ಜನವರಿ 2024ರಲ್ಲಿ CPI 138.9, DA percent ಮಾಸಿಕ ಹೆಚ್ಚಳ 50.84. ಫೆಬ್ರವರಿ 2024ರಲ್ಲಿ 139.2, DA percentage 51.44. March 2024ರಲ್ಲಿ ಸ್ನೇಹಿತರೆ 138.9 CPI ಆಗಬಹುದು. ಅದೇ ತರಹ DA percentage 51.95 ಆಗಬಹುದು. ಏಪ್ರಿಲ್ 2024ರಲ್ಲಿ 139.4 CPI ಆಗಬಹುದು. DA percent 52.43 ಆಗುತ್ತದೆ. ಮೇ 2024 139.9 ಮತ್ತು DA percentage 52.91. June 2024ರಲ್ಲಿ CPI 141.4, ಅದೇ ರೀತಿ DA percentage 53.36. ಯಾವ ಆಧಾರದ ಮೇಲೆ DA ಹೆಚ್ಚಿಸಲಾಗಿದೆ? ಸ್ನೇಹಿತರೆ, ತುಟ್ಟಿ ಭತ್ಯೆಯ ದರಗಳು ಗ್ರಾಹಕ ಬೆಲೆ ಸೂಚ್ಯಂಕವನ್ನು CPI-IW ಆಧರಿಸಿದ ಹಣದುಬ್ಬರದ ಹೆಚ್ಚಳದೊಂದಿಗೆ ಉದ್ಯೋಗಿಗಳ ಭತ್ಯೆಯು ಹೆಚ್ಚಾಗುತ್ತದೆ. ಅವರ ಖರ್ಚು ಸಾಮರ್ಥ್ಯವನ್ನು ಕಾಪಾಡಿಕೊಳ್ಳಲು ಅದರ ಪಾವತಿ ಅಗತ್ಯ. ಕೇಂದ್ರ ಉದ್ಯೋಗಿಗಳಿಗೆ ತುಟ್ಟಿ ಭತ್ಯೆ ಘೋಷಣೆಯನ್ನು ಸೆಪ್ಟೆಂಬರ್ನಲ್ಲಿ ಮಾಡಲಾಗುವುದು. ಆದರೆ ಇದು ಜುಲೈ 1, 2024ರಿಂದ ಮಾತ್ರ ಜಾರಿಗೆ ಬರಲಿದೆ. ಜುಲೈ ಮತ್ತು ಆಗಸ್ಟ್ ತಿಂಗಳ ಬಾಕಿ ಪಾವತಿ ಮಾಡಲಾಗುತ್ತದೆ. ಸ್ನೇಹಿತರೆ, ಇದೇ ತರಹದ ಹೊಸ ಅಪ್ಡೇಟ್ಸ್ಗಳನ್ನು ಪಡೆಯಲು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.